080 lounge in the airport. Options ಜಾಸ್ತಿ ಏನಿರಲಿಲ್ಲ. ಒಂದು ಬಟರ್ಡ್ ಕುಲ್, ಆಮೇಲೆ ಗ್ರೀಕ್ ಸಲಾಡ್, ಸುಮ್ಮನೆ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ Greek salad, chole masala with pasta and one single potato veg. ಹೆಂಗಿದೆ ಅಂತ ಹೇಳ್ತೀನಿ. ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ, ಡೀಸೆಂಟ್. ಸ್ಟ್ರಾಂಗ್ ಟೀ ಚೆನ್ನಾಗಿದೆ, ಆ್ಯಂಬಿಯನ್ಸ್ ವೆರಿ ನೈಸ್.
That's why you are getting discounted and all. Otherwise, we
ನಿಮ್ಮ ಹತ್ರ ಕಾರ್ಡ್ ಇದ್ದರೆ ಪ್ಲಾಟಿನಮ್ ಕಾರ್ಡು 080ಗೆ ಬನ್ನಿ, ಚೆನ್ನಾಗಿದೆ. 2 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ ಕಾರ್ಡಲ್ಲಿ, but it's good. You can have a quick lunch, dinner ಇಲ್ಲ breakfast, depending on your time. Flight ಇರೋದು 1 ಗಂಟೆಗೆ, ಈಗ 12:30 ಟೈಮ್ ಆಗಿದೆ. ಇನ್ನೇನು 5 ಮಿನಿಟ್ಸಲ್ಲಿ ಬೋರ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಗೋವಾದು ವೆದರ್ ಚೆಕ್ ಮಾಡ್ತಾ ಇದ್ದೆ, 35 ಡಿಗ್ರಿ ಸೆಲ್ಸಿಯಸ್ ಇದೆ. Good. Cloudy, sometimes sunny, rainy, ಎಲ್ಲ mixed, kind of same weather as Bangalore. Point ಏನಪ್ಪ ಅಂತಂದರೆ, ಇಷ್ಟು ದಿನ ನಾನು ಗೋವಾಗೆ ಹೋದಾಗೆಲ್ಲ ನಾನು ನಾರ್ತ್ ಗೋವಾ ಹೋಗ್ತಾಯಿದ್ದೆ. ಸೌತ್ ಗೋವಾ ನಾನು ನೋಡೇ ಇಲ್ಲ. I think only once South Goa ಹೋಗಿದೆ, but it's around like 15 years back ಹೋಗಿದ್ದೆ. ಆ್ಯಂಡ್ ಏನು ಜಸ್ಟ್ 2 ಅವರ್ಸ್ ಇದ್ವಿ ಅಷ್ಟೇ. ಈ ಸರಿ ಪ್ರಾಪರಾಗಿ ಪ್ಲ್ಯಾನ್ ಮಾಡಿದ್ದೀನಿ ಸೌತ್ ಗೋವಾ ಫುಲ್ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಪೇಡ್ ಟ್ಯಾಕ್ಸಿಗಳು ತುಂಬ ಸಿಗುತ್ತೆ. ಆಮೇಲೆ ಎಷ್ಟೊಂದು ಜನ ಕೇಳ್ತಾರೆ ನಿಮ್ಗೆ ಆಚೆ ಬಂದಿದ ತಕ್ಷಣ ಟ್ಯಾಕ್ಸಿ ಬೇಕಂತ. ಅವ್ರಿಗೆ ಇಷ್ಟ ಬಂದಿದ್ದಷ್ಟು ರೇಟ್ ಹೇಳ್ಬಿಡ್ತಾರೆ, ಜಾಸ್ತಿ ಹೇಳ್ತಾರೆ. ಇಲ್ಲಿ ಕೂಡ ನೋಡಿ, ಹಿಂದೆಗಡೆ ಪ್ರಿಪೇಡ್ ಟ್ಯಾಕ್ಸಿ ಇದೆಯಲ್ಲ, ಅಲ್ಲೂ ಕೇಳಬೇಡಿ. That is also very costly. ನಾನೊಂದು ನಿಮಗೆ ಆ್ಯಪ್ ತೋರಿಸ್ತೀನಿ. So it's called Goa Miles. ಇಲ್ಲಿ ಉಬರು, ಓಲಾ ಎಲ್ಲ ಸಿಗೋದಿಲ್ಲ ನಿಮಗೆ. ಈ ಥರ ಪ್ರೈವೇಟ್ ಟ್ಯಾಕ್ಸಿಗೆ ಹೋಗಬೇಕು, ಇಲ್ಲ ಗೋವಾ ಮೈಲ್ಸ್ ಆ್ಯಪ್ ಯೂಸ್ ಮಾಡಿ. ನನಗನ್ಸ್ದಂಗೆ ಗೋವಾ ಮೈಲ್ಸ್ ಆ್ಯಪ್ ಯೂಸ್ ಮಾಡಿ, ಈಸಿ ಟು ಬುಕ್. ಆಮೇಲೆ ಅದರಲ್ಲಿ ನಿಮಗೆ ಫೇರ್ ರೇಟ್ಸ್ ತೋರಿಸ್ತಾನೆ ಅವನು. ಎಷ್ಟಂದರೆ ಎಷ್ಟು, ಜಾಸ್ತಿ ಜಾಸ್ತಿ ತೋರಿಸಲ್ಲ. Go for Goa Miles. ಕ್ಯಾಬ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಈಗ ತಾನೇ ಚೆಕ್ ಇನ್ ಆಯಿತು. ಬೆನೋಲಿಮ್ ಬೀಚ್ ಹತ್ರ ಮ್ಯಾರಿಯಟ್ ಒಂದಿದೆ, ಮ್ಯಾರಿಯಟ್ಟಿಗೆ ಬಂದಿದ್ದೀನಿ. Let's see how the room is. ನೋಡಿ, ರೂಮ್ ಹೆಂಗಿದೆ ಅಂತ ತೋರಿಸ್ತೀನಿ. ಇದು entrance. Wow, it's small but cozy. Balcony ತುಂಬ ಚೆನ್ನಾಗಿದೆ. ಓ ನೈಸ್. ಬಾಲ್ಕನಿ ಆಚೆ ನೋಡೋಣ ಹೆಂಗಿದೆ ಅಂತ. ಓ ವಾವ್, ಚಿಲ್ಡ್ರನ್ಸ್ ಕಿಡ್ಸ್ ಏರಿಯಾ ಕೊಟ್ಬಿಟ್ಟಿದ್ದಾರೆ. ಏನೋ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಓ, ಈ ಕಡೆ ಒಂದು ರೂಮು, ಎಲ್ಲ ಅಕ್ಕಪಕ್ಕನೇ ಇದೆ. ಪರವಾಗಿಲ್ಲ, ಡೀಸೆಂಟಾಗಿದೆ. ಪೂಲ್ ಸೈಡ್ ಕೊಡಬೇಕಾಗಿತ್ತು, ಚೆನ್ನಾಗಿರೋದು. ಬಟ್ it's okay. ಅವಾಗೇ ಹೇಳ್ಬೇಕಾಗಿತ್ತು ನಾನು ಪೂಲ್ ಸೈಡ್ ವ್ಯೂ ಇರೋದು ಕೊಡಿ ಅಂತ. But it's okay. Fact ಏನಪ್ಪ ಅಂತಂದರೆ, ಬ್ಯಾಂಗ್ಳೂರಲ್ಲಿ ನಾನು ಏರ್ಪೋರ್ಟಲ್ಲಿ ಗೋವಾ ವೆದರ್ ಎಷ್ಟಿದೆ ಅಂತ ಚೆಕ್ ಮಾಡಿದೆ. 35 ಡಿಗ್ರಿ ಸೆಲ್ಸಿಯಸ್ ತೋರಿಸ್ತಾ ಇತ್ತು. ಕ್ಲೌಡಿ ಮತ್ತು ರೈನಿ, ಸನ್ನಿ ಅಂತ ತೋರಿಸ್ತಾ ಇತ್ತು. ನಾನೇ ಅಂದ್ಕೊಂಡೆ ಲೈಕ್ ಬ್ಯಾಂಗ್ಳೂರ್ ಸೇಮ್ ವೆದರ್ ಥರನೇ ಇರುತ್ತೆ ಅಂದ್ಕೊಂಡೆ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಅಸಲಿ ವಿಷಯ, ತುಂಬ ಬಿಸಿಲಿದೆ, ಸ್ವಲ್ಪ ಕಷ್ಟ ಇದೆ. ಬೈಕ್ ಎತ್ಕೊಂಡು ಆಚೆ ಹೋಗಿ ನಾನೇನು ಅನ್ಕೊಂತ ಇದ್ದೀನಿ, let's book A car ಅಂತ. ಸಿಕ್ಕಾಪಟ್ಟೆ ಬಿಸಿಲಿದೆ, ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು. AC ಹಾಕಿದ್ರು ಗೊತ್ತಾಗ್ತಾನೆ ಇಲ್ಲ AC ಹಾಕಿದಾರೆ ಇಲ್ವೋ ಅಂತ, ಅಷ್ಟು ಬಿಸಿಲಿದೆ. Sabzi biryani, onion, chillies, lemon ಎಲ್ಲ ಕೊಟ್ಟಿದ್ದಾನೆ. ಕ್ಲೀನ್ ಬರ್ತಾ ಇಲ್ಲ, ನೋ ಸಿಗ್ನಲ್ ಅಂತ ಬರ್ತಾದೆ. ಫಸ್ಟ್ ಬೈಟು ಟೇಸ್ಟ್ ಮಾಡ್ಬಿಡೋಣ. ಸಬ್ಜಿ ಬಿರಿಯಾನಿ ಅಂತಂದರೆ ಲೈಕ್ ಮಿಕ್ಸ್ಡ್ ವೆಜಿಟೇಬಲ್ಸು, ಆಲೂ, ಬೇಬಿಕಾರ್ನ್, ಪನ್ನೀರ್, ಕ್ಯಾಪ್ಸಿಕಮ್ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ನೋಡೋಣ, ಟೇಸ್ಟ್ ಮಾಡೋಣ. ಇದು ಆ್ಯಕ್ಚುಲಿ ಮೊಘಲೈ ಸ್ಟೈಲ್, ಅಂದರೆ ಹೈದರಾಬಾದಿ ಸ್ಟೈಲ್ ನಾನು ಆರ್ಡ್ರ್ ಮಾಡಿರೋದು. ಎಲ್ಲ ಓಕೆ. ಅವನು 30 ಮಿನಿಟ್ಸ್ ಮೇಲೆ ತೊಗೊಂಬಿಟ್ಟ. ಆರ್ಡ್ರ್ ಮಾಡಿ ನಾನು ಅರ್ಧ ಗಂಟೆ ಆಯಿತು, ಇವಾಗ ತಂದು ಕೊಟ್ಟಿದ್ದಾರೆ. ಅದೇನೋ ಯಾವಾಗೂ ಹಂಗೆ ಆಗುತ್ತೆ, ಜಾಸ್ತಿ ಹಶ್ವಾಗಿದ್ದಾಗೆ ಲೇಟ್ ಆಗುತ್ತೆ ಎಲ್ಲ ಐಟಮ್ಗಳು. ಅಲ್ಲಿ ಹುಡುಗ ಯಾರೋ ಸ್ಟಾಲ್ ಹಾಕ್ಕೊಂಡಿದ್ದಾನೆ, ಮೋಸ್ಟ್ಲಿ ಪಾನಿಪುರಿನೋ ಗೋಲ್ಗುಪ್ಪನೋ ಅನಿಸುತ್ತೆ. ಹೋಗಿ ಟ್ರೈ ಮಾಡೋಣ ಏನು ಅಂತ. ಅದು ಕೆಳಗೇನೋ ಟೀ, ಹೈ ಟೀ ಇಟ್ಟಿದ್ದಾರೆ ಸ್ಟಾಲು. ಒಂದು ಟೀ ಕುಡ್ಕೊಂಡು ಹಂಗೆ ನಿಮಗೆ ಪ್ರಾಪರ್ಟಿ ತೋರಿಸ್ತೀನಿ ಮ್ಯಾರಿಯಟ್ ಹೆಂಗಿರುತ್ತೆ ಅಂತ. ಬನ್ನಿ ಹೋಗೋಣ. ಫಸ್ಟ್ ಟೈಮ್ ಮ್ಯಾರಿಯಟ್ಟಿಗೆ ಬರ್ತಿರೋದು ಗೋವಾಲಿ. ಇದರಿಂದ ನೋ ಹೋಟೆಲ್ಗೆ ಹೋಗಿದ್ದೆ ಬೇರೆ ಸಿಟಿಯಲ್ಲಿ, ಬಟ್ ಮ್ಯಾರಿಯಟ್ಗೆ ಇದೇ ಫಸ್ಟ್ ಟೈಮ್ ಬರ್ತಿರೋದು. Good, nice, not bad at all. ಯಾವ ಕಡೆ ಹೋಗ್ಬೇಕೀಗ? ಈ ಕಡೆ. Okay, let's go. So yeah, ಮ್ಯಾರಿಯಟಲ್ಲಿ ಬೆಂಗಳೂರಲ್ಲಿ ಹೋಗಿದ್ದೀನಿ. ಬ್ಯಾಂಗ್ಳೂರಲ್ಲಿ ಏನಂತಂದರೆ ಲೈಕ್ ಸ್ಟೇ ಇಲ್ಲ. ನಮ್ಮ ಹಳೆ ಆಫೀಸಲ್ಲಿ ಈವೆಂಟ್ ನಡೀತಿತ್ತು, ಆಫೀಸ್ ಇವೆಂಟ್. ಸೊ ಅಲ್ಲಿ ಮ್ಯಾರಿಯಟಲ್ಲಿ ಬುಕ್ ಮಾಡಿದ್ರು ಅವರು. ಸೊ ಆ ಥರ, ಸೊ ಹಾಗೆ. ವಾವ್, ಇಲ್ಲೇ ಪೂಲ್ ಇದೆ. ಅವ್ನು ಅಲ್ಲಿ ಕೊಡೋ ಬದಲು ನಮ್ಗೆ ಇಲ್ಲೇ ಕೊಟ್ಟಿದ್ರೆ ಚೆನ್ನಾಗಿರೋದಲ್ವ, ಒಳ್ಳೆ ಪೂಲ್ ವ್ಯೂ ಇರೋದು. ಇದು ಯಾವುದೋ ಕಿಡ್ಸ್ ಸೆಕ್ಷನ್ ಕೊಟ್ಟಿದ್ದಾರೆ. ವ್ಯೂ ನೆಕ್ಸ್ಟ್ ಲೆವೆಲ್ ಇದೆ. I think one of the best pools I have seen out of all the other hotels that I have visited. This is a very next level pool that we have here. ನೋಡಿ, ವ್ಯೂ ಸಖತ್ತಾಗಿದೆ. ಸೊ ಯಾ, ನೈಟ್ ಟೈಮ್ ನೋಡೋಣ ಹೆಂಗಿರುತ್ತೆ ಅಂತ. ನೈಟ್ ಟೈಮ್ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಬಾರ್ ಇದೆ ಅಲ್ವಾ, ಇಲ್ಲಿ ಬಾರಲ್ಲಿ ನೈಟ್ ಟೈಮ್ ಚೆನ್ನಾಗಿರುತ್ತೆ. ಏನಾದರೂ ಹೋಗಿ ಟ್ರೈ ಮಾಡೋಣ ನೈಟ್ ಟೈಮ್ಸ್.
ಸೊ ಯಾ, ಇವಾಗ 5:30. ಸೊ ಜನ ಯಾರೂ ಆಚೆ ಬರ್ತಾ ಇಲ್ಲ. May be in the evenings ಸ್ವಲ್ಪ ಕತ್ಲಾದ್ಮೇಲೆ ಎಲ್ಲ ಜನ ಬರ್ತಾರೆ. ಬಟ್ ನೋಡಿಸ್ತೀನಿ ರೀ ನಿಮಗೆ ಪ್ರಾಪರ್ಟಿ ಹೆಂಗಿದೆ ಅಂತ. ನೋಡಿ ಫುಲ್ಲು, ಓ ವಾವ್. ನೋಡಿ ಇಲ್ಲಿ ಹೋಗೋಣ, ಲಾನ್ ಅಂತೆ. West picnic lawns. ಓ, ಫುಟ್ಬಾಲ್ ಎಲ್ಲ ಆಡ್ಬೋದು, ಸಖತ್ತು. ವಾಲಿಬಾಲ್ ಇದೆ, ವಾಲಿಬಾಲ್ ಮತ್ತು ಫುಟ್ಬಾಲು, ಅಲ್ಲಿ ಕ್ರಿಕೆಟ್, ಗಲ್ಲಿ ಕ್ರಿಕೆಟು. ನೈಸ್, ಚೆನ್ನಾಗಿದೆ ಗುರು ಇದು ಮ್ಯಾರಿಯೇಟು. ಆಚೆ ಕಡೆಯಿಂದ ನೋಡಿದ್ರೆ ಏನೋ ಚಿಕ್ಕದು ಅನಿಸುತ್ತೆ ಇದು, ಬಟ್ ಒಳಗೆ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ರೆಸ್ಟೋರೆಂಟ್, ಇದೆ ರೆಸ್ಟೋರೆಂಟ್. ಬನ್ನಿ ಒಳಗೆ ಹೋಗೋಣ. ರೆಸ್ಟೋರೆಂಟ್ ಎಂಟ್ರೆನ್ಸ್ ಆ ಕಡೆ. ಸೊ ಬ್ರೇಕ್ಫಾಸ್ಟು, ಡಿನ್ನರ್ ಎಲ್ಲ ಮಾಡ್ಬೋದು. ರೂಮ್ಗೂ ತಂದು ಕೊಡ್ತಾರೆ, but you can go and have breakfast. ನೋಡಿ ಯಾಲೆ ಇದು ಹೋಟೆಲ್ನ ಎಂಟ್ರೆನ್ಸು. ನೋಡಿ ಯಾವ ಥರ ಇದೆ ಅಂತ. This is the hotel entrance. So ನಾನು ಬುಕ್ ಮಾಡಿದ ರೂಮ್ಗೆ ಬ್ರೇಕ್ಫಾಸ್ಟ್ is complimentary. So ಬೆಳಿಗ್ಗೆ ಬಂದು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಬೋದು. ಅದು ಮಾಮೂಲಿ ಆಗಿರಲ್ಲ ಬ್ರೇಕ್ಫಾಸ್ಟು. ನಿಮಗೆ ನಾಳೆ ಒಂದು ವೀಡಿಯೋ ಮಾಡ್ತೀನಿ. ಒಂದು 50 ಐಟಮ್ಸ್ ಇರುತ್ತೆ. ನಾನು ಆ್ಯಕ್ಚುಲಿ ನೋ ಹೋಟೆಲ್ಗೆ ಹೋಗಿದ್ದೆ, ನೋ ಹೋಟೆಲ್ ನಾನು ನೋಡಿದ್ದೀನಿ. It will be more than 50 items. So Marriott try ಮಾಡೋಣ ನಾಳೆ, ಎಷ್ಟು ಐಟಮ್ಸ್ ಕೊಡ್ತಾರೆ ಅಂತ. ಅಷ್ಟೆಲ್ಲ ಐಟಮ್ಸ್ ತಿನ್ನೋಕ್ಕಾಗಲ್ಲ ಬೆಳಗ್ಗೆ ಬೆಳಗ್ಗೆನೆ, but still yeah, this is the main entrance. Okay, so ಆಚೆ ಹೋಗ್ಬೋದು ಹಿಂಗೆ. So let's go back. Hi boss, give me one tea please. Elaichi. What is this? Ice cream sir?
But ice cream is not.
Not there. Okay, only tea. In summer no, you should give ice creams also, no?
Today only it is not there.
<laughs> Every day it will be there.
Today only it's closed. Every day it was there, but today only it's closed because of some issue.
Okay. Nice weather. Nice weather ಅಲ್ಲ, ಇಲ್ಲಿ ಚೆನ್ನಾಗಿದೆ ಪಾರ್ಕಲ್ಲಿ, ಬಟ್ ವೆದರ್ ಹಾರ್ಶ್ ಆಗೇ ಇದೆ. ಸುಮ್ಮನೆ ಕೂತಿದ್ದೀನಿ ನೋಡಿ, ಯಾರೋ ಫೋಟೋ ಇಡ್ಸ್ಕೊತಿದ್ದಾರೆ. And so okay, next plan ನಂದು ಏನಂತಂದರೆ ಕಾರ್ ಬುಕ್ ಮಾಡೋಣ ಅಂತ. ರೆಂಟಲ್ಸ್ ನೋಡ್ತಾ ಇದ್ದೀನಿ. ರೆಂಟಲ್ಸ್ ಸ್ವಲ್ಪ ತಾರ್ ಬುಕ್ ಮಾಡೋಣ ಅಂತ. ಹೆಂಗೋ ಗೋವಾಗೆ ಬಂದಿದ್ದೀನಿ ಹತ್ರ. Is it available grey colour Thar? Yeah, ಹಾಂ ಠೀಕ್ ಹೈ, ಹಾಂ ಠೀಕ್ ಹೈ, ಠೀಕ್ ಹೈ. ಗಾಡಿ ಹತ್ರ ಮಾತಾಡಿದೆ, ಗಾಡಿ ಬರುತ್ತಂತೆ ಇವಾಗ 6 ಗಂಟೆಗೆ. Thank you. Sugar, thanks boss. You have tissue? Tea ಕುಡಿತಾ ಇದ್ದೀವಿ. ಮಸಾಲೆ ಟೀ ಎಲ್ಲ ಆಗಲ್ಲ ಈಗ, ಖಾರ ಬೇರೆ ಇರ್ತದೆ.